ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mister Dootha. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊತಾ ಇದ್ದೀನಿ. ಇವತ್ತೊಂದು ದ್ರಾಕ್ಷಿ ಬೆಳೆಗಾರರ ತೋಟದ ಹತ್ರ ಬಂದಿದ್ದೀನಿ. ಸೊ ಯಾವ ಥರ ಬೆಳೀತಾರೆ, ಯಾವ ಥರ ನಾಟಿ ಗೊಬ್ಬರ ಹಾಕ್ತಾರೆ, ಎಷ್ಟು ದಿವ್ಸಕ್ಕೊಂದ್ಸತಿ ಗೊಬ್ಬರ ಹಾಕಿದ್ದಾರೆ, ಸೊ ಈ ಎಷ್ಟು ಎಕರೆಗೆ ಎಷ್ಟು ನಾರು ಉಣಿದ್ದಾರೆ, ಸೊ ಎಲ್ಲ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನಿಮ್ಮ ಹೆಸರು?
ನಮ್ಮ ಹೆಸ್ರು ಬಂದ್ಬಿಟ್ಟು ಶರಣ್ ಅಂತ. ನಮ್ಮ ಅಜ್ಕನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಹ್ಞೂ
ನಾವು ಈ ದ್ರಾಕ್ಷಿ ಬೆಳೆದಿದ್ದೀರಿ. ಇವಾಗ ನಾವು ರಾಸಾಯನಿಕ ಗೊಬ್ಬರ ಹಾಕ್ತೀರಿ. ಫಸ್ಟು ಗೊಬ್ಬರ ಕೆಂಪು ಮಣ್ಣೆಲ್ಲ ಆದ್ಮೇಲೆ ರಾಸಾಯನಿಕ ಹಿಂಗೆ ಗೆರೆ ಹೊಡೆದ್ಬಿಟ್ಟು ರಾಸಾಯನಿಕ ಗೊಬ್ಬರ ಹಾಕ್ತೀರಿ.
ಹ್ಞೂ
ಡಿ ಎ ಪಿ, ಯೂರಿಯಾ, ಯಾ ಇದು ಚಕ್ಕೆ, ಗಾಣಿ ಹಿಂಡಿ, ಬೇವಿನ ಹಿಂಡಿ ಎಲ್ಲ ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ಟು ಅದು ಮುಚ್ಚಿಟ್ಟು ಆಮೇಲೆ ನೀರು ಬಿಡ್ತೀರಿ.
ಹ್ಞೂ ಹ್ಞೂ ಚಕ್.
ನೀವು ಅದು ಹಾಕ್ಮೇಲೆ ಒಂದು ಇಪ್ಪತ್ತು ದಿನಕ್ಕೆ ಕಟಿಂಗ್ ಹಾಕೋದು.
ಈ ಎರಡು ಎಕರೆಗೆಲ್ಲ ಇಷ್ಟು ತೋಟಕ್ಕೆ ಎಷ್ಟೊಂದು ಈ ಗೊಬ್ಬರ ಹಾಕಿರ್ತಾರೆ, ಎಷ್ಟು ಮೂಟೆ ಹಾಕಿರ್ತಾರ? ಈ ಚಕ್ಕೆ ಆಗಿರಲಿ
ನಾವೊಂದು ನಾವು ಎಲ್ಲ ರಾಸಾಯನಿಕ ಗೊಬ್ಬರ ಎಲ್ಲ ಸೇರಿ ಒಂದು ಮೂವತ್ತರಿಂದ ನಲ್ವತ್ತು ಮೂಟೆ ಹಾಕಿರ್ತೀರಿ ಫಸ್ಟ್.
ಮೂವತ್ತರಿಂದ ನಲ್ವತ್ತು ಮೂಟೆ.
ಹ್ಞೂ
ಆವಾಗ ಇದು ಚೆನ್ನಾಗಿ ಫಸಲು ಬರೋದಕ್ಕೆ ಹಾಕ್ತೀರ.
ಹಾಕ್ತೀರಿ. ಗೊಬ್ಬರ ಬಂದ್ಬಿಟ್ಟು ಒಂದು ಆರರಿಂದ ಏಳು ಏಳು ಹಾಕಿ ಹಾಕಿರ್ತೀರಿ.
ಇದು ಕಡ್ಡಿ ಕಟ್ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ ಈ ಥರ ಫಸಲು?
ಇದು ಇದು ಮೂರು ತಿಂಗಳಾಗಿದೆ ಇವಾಗ, ಮೂರುವರೆ ತಿಂಗಳು.
ಮೂರುವರೆ ತಿಂಗಳಾಗಿದೆಯಾ?
ಹ್ಞೂ
ಎಷ್ಟು ದಿವ್ಸಕ್ಕೊಂದ್ಸತಿ ಮದ್ದು ಹೊಡಿತೀರಾ?
ನಾವು ಚಿಗುರಾವಾಗ ವಾರಕ್ಕೊಂದು ಎರಡು ಕಿತ್ತಾರ ಮೂರು ಕಿತ್ತಾರ ಹೊಡಿತೀರಿ.
ಹ್ಞೂ.
ಆಮೇಲೆ ಈ ಒಂದು ಎರಡು ತಿಂಗಳಾದಮೇಲೆ ದಿನ ಬಿಟ್ಟು ದಿನ ಹೊಡಿತೀರಿ.
ಜಾಸ್ತಿ ಯಾವ ರೋಗ ಬರುತ್ತೆ ಇದ್ರಿಗೆ ದ್ರಾಕ್ಷಿಗೆ?
ತ್ರಿಪ್ಸುನು ಮಿಲಿಬಗ್ ಅಂತ, ಮಿಲಿವಾಗ ಈ ಥರ ತ್ರಿಪ್ಸು ಇವಾಗ ನೋಡಿ, ಹ್ಞೂ ನೋಡಿ ಇಂಥ ನೋಡಿ ಈ ಥರ ಜಾಸ್ತಿ ಅಂದರೆ ಹಿಂಗೆ ಬೀಳ್ತದೆ.
ಆ ಥರ ಟ್ರಿಪ್ಸಾ? ಹ್ಞೂ.
ಆಮೇಲೆ ಮಿಲಿಬಗ್ಗು, ಆಮೇಲೆ ಬೂರ್ದಿ ಅಂತ ಬರ್ತದೆ.
ಟ್ರಿಪ್ಸು ಮಿಲಿ ಬಗ್ಸಾ?
ಇದು ನಮ್ದ್ರಲ್ಲಿ ಬಿ ಬಿದ್ದಿಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದೀರಿ ನಾವು.
ಹ್ಞೂ. ಎರಡು ದಿವ್ಸಕ್ಕೊಂದ್ಸತಿ ಹೊಡಿತಾ ಇರ್ತೀರಾ?
ಹ್ಞೂ ಎರಡು ದಿವ್ಸಕ್ಕೆ ಒಂದು ಕಿತ್ತ ಹೊಡಿತೀರಿ, ದಿನ ಬಿಟ್ಟು ದಿನ.
ಹ್ಞೂ. ಇವಾಗ ಕೆಲಸದವರೆಲ್ಲ ಎಷ್ಟು ಜನ ಆಗಿದ್ದಾರೆ ಇದುವರೆಗೂ?
ಇದು ಒಂದು ನೂರು ಜನ ಆಗಿರ್ಬೋದು.
ಈ ಎರಡು ಎಕರೆಗೆ ಎಷ್ಟು ಗಿಡ ಹಾಕಿದ್ದೀರಾ ದ್ರಾಕ್ಷಿದು?
ಒಂದು ನಾನ್ನೂರು ಗಿಡ ಹಾಕಿ.
ಎಲ್ಲ ಆಗುತ್ತಾ?
ನೀರು ನಾವು ಮೂರು ಬೋರ್ ಇದೆ, ಮೂರು ಬೋರ್ವೆಲ್ಲಿಂದ ನಾವು ಡೈಲಿ ಬಿಡ್ತೀವಿ ನೀರು.
ಹಾಂ, ಡೈಲಿ ಬಿಡ್ತೀರಾ?
ಹ್ಞೂ
ಇವಾಗ ಏನು ರೇಟ್ ಹೋಗ್ತಾ ಇದೆ ದ್ರಾಕ್ಷಿ?
ಇವಾಗ ಏನೋ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಇದೆ. ನಮ್ಮ ದಿನ ಒಂದು ಇಪ್ಪತ್ತು ದಿವಸ ಹೋಗಬೇಕು.
ಇನ್ನೂ ಇಪ್ಪತ್ತು ದಿವಸ ಹೋಗ್ಬೇಕಾ?
ಹ್ಞೂ ಇಪ್ಪತ್ತು.
ಮೆಸ್ಸೆಲ್ಲ ಹಾಕಿದ್ದೀರಲ್ಲ, ಹೆಂಗೆ ಮೆಸ್ಸೆಲ್ಲ ನೀವೇನು ಹಾಕ್ಸಿರೋದು?
ಹ್ಞೂ ಹ್ಞೂ ನಾವೇ ಇವಾಗ ಹಕ್ಕಿಗಳೆಲ್ಲ ಬಂದು ತಿಂತೈತವಲ್ಲ, ಅದಕ್ಕಾಗಿ ನಾವು ಸ್ವಲ್ಪ ಕಡಿಮೆ ಆಗ್ತಾವೆ ಹಕ್ಕಿಗಳು.
ಹಾಂ. ಸೊ ಫಸ್ಟೇ ನೀವು ಹಾಕ್ಬಿಡ್ತೀರಾ ಇನ್ನೂ ಹಣ್ಣಾಗೋಕೆ ಮುಂಚೆನೇ?
ಅಣ್ಣ ಒಂದು ಮೂರು ತಿಂಗಳು ಆದಮೇಲೆ ಹಾಕೋದು ಮೆಸ್ಸು.
ಮತ್ತೆ ಇದು ಹೆಂಗೆ ನೀವು ಕಿತ್ತಾಕ್ತೀರಾ ಮತ್ತೆ ಅವ್ರೇನಾದರೂ ತ ಕಿತ್ಕೊಂಡು ಎಷ್ಟು ಕೊಡ್ಬೇಕು ಇದ್ರಿಗೆ ಮೆಸ್ಗೆ?
ಅವರೇ ಬಂದು ಕಿತ್ಕೊಂಡು ಹೋಗ್ತಾರೆ. ಒಂದು ಎಕರೆಗೆ ಐದು ಸಾವಿರ.
ಒಂದು ಎಕರೆಗೆ ಐದು ಸಾವಿರ.
ಹ್ಞೂ
ಮತ್ತೆ ಅವರು ತಗೊಂಡು ಹೋಗ್ತಾರಲ್ಲ, ಏನಾದರೂ ರಿಟರ್ನ್ ರಿಟರ್ನ್ ಕೊಡ್ತಾರಾ ಅಮೌಂಟು?
ಏನಿಲ್ಲ, ಇದು ಸೆಕೆಂಡ್ಸ್ ಬೇಕಾದರೆ ಬೇರೆಯವ್ರು ಹಾಕ್ತಾರೆ, ಸೆಕೆಂಡ್ಸ್ ಹಾಕ್ತಾರೆ.
ಏನಿಲ್ಲ. ಹೌದಾ?
ನಿಮ್ದು ಯಾರಾದರೂ ಬಂದು ಕೇಳಿದ್ರಾ ದ್ರಾಕ್ಷಿ?
ಇನ್ನೂ ಇಲ್ಲ, ನಾವು ಫೋನ್ ಮಾಡಬೇಕು.
ನಾನು ಯಾರು ಬಂದು ಕೇಳಿಲ್ವಾ ಯಾರು?
ಹ್ಞೂ, ಯಾರಿಲ್ಲ, ನಾವು ಫೋನ್ ಮಾಡಿದ್ರೆ ಬಂದು ನೋಡ್ಕೊಂಡು ಹೋಗಿ ರೇಟ್ ಫಿಕ್ಸ್ ಮಾಡ್ತಾರೆ.
ಇವಾಗ ಏನು ರೇಟ್ ಹೋಗ್ತಾ ಇದೆ ಬಜಾರು?
ಇವಾಗ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಆಗ್ತಾಯಿದೆ.
ಮೂವತ್ತೈದು ನಲ್ವತ್ತು ರೂಪಾಯಿ ಹೋಗ್ತಾ ಇದೆಯಾ?
ಹ್ಞೂ,
ಸೊ ನಿಮ್ಮ ಲೆಕ್ಕದಲ್ಲಿ ಈ ಸತಿ ಎಷ್ಟು ಟನ್ ಆಗ್ಬೋದು?
ನಮ್ಮ ಲೆಕ್ಕದಲ್ಲಿ ಒಂದು ನಲ್ವತ್ತು ಟನ್ ಆಗ್ಬೋದು.
ನಲ್ವತ್ತು ಟನ್ ಆಗ್ಬೋದು.
ಹ್ಞೂ.
ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ದಯವಿಟ್ಟು ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೂ ಸಬ್ಸ್ಕ್ರೈಬ್ ಮಾಡ್ದಿರ ನಾನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ಇನ್ನೂ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡ್ಬೋದು. ಸೊ ನಿಮ್ಮ ಮೋಟಿವೇಶನ್ನ ಫ್ರೆಂಡ್ಸ್ ನಮಗೆ ವಿಡಿಯೋ ಮಾಡೋದಕ್ಕೆ ಚೆನ್ನಾಗಿ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದ್ರೆ ಇನ್ನು ಸ್ವಲ್ಪ ನಾಲ್ಕು ಜನಕ್ಕೆ ವಿಡಿಯೋ ಶೇರ್ ಆಗುತ್ತೆ. ಸೊ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.